ಹಾನಿಯಿಂದ ಇವತ್ತು ಅರ್ಧ ಗಂಟೆಗೆ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೊಂಡ್ರು ಈ ದೇಶದ ಪ್ರಧಾನಮಂತ್ರಿಗೆ ಚಿಂತಿಲ್ಲ, ಈ ರಾಜ್ಯದ ಮುಖ್ಯಮಂತ್ರಿಗೆ ಚಿಂತಿಲ್ಲ, ಈ 224 ಮಂದಿ ತಾಯಿಗಂಡ್ರಿಗೆ ಚಿಂತಿರ್ತಕ್ಕಂಥ ಕೆಲಸ ಇವತ್ತು ಯಾರು ಕೂಡ ಚಿಂತೆ ಮಾಡ್ತಾ ಇಲ್ಲ. ಈ ದೇಶದಾಗ ಯಾರು ಸಾಯ್ತಾ ಇಲ್ಲ, ನಾವು ಮಾತ್ರ ರೈತರು ಸಾಯ್ತಾ ಇದೀವಿ. ನಿಮಗೆ ನೆನಪಿರ್ಲಿ. ಯಾಕೆ ನಿಮಗೆ ಹೇಳ್ತಾರೆ ಅಂತಂದ್ರ ಇವತ್ ನಾವೆಲ್ಲ ಒಕ್ಕಟ್ಟಾಗ್ತಕ್ಕಂಥ ಸಂದರ್ಭ ಪ್ರಾರಂಭ ಆಗೈತಿ. ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಇದಕ್ ಒಂದ ಪರಿಹಾರ, ಯಾವ ಪಕ್ಷಕ್ಕೆ ಓಟ್ ಹಾಕ್ತಿರ್ ನಮಗೆ ಸಂಬಂಧ ಇಲ್ಲ. ಇವತ್ತು ಕಬ್ಬಿನ ಬೆಲೆ ನಿಗದಿ ಆಗ್ಬೇಕು ಅಂದ್ರೆ ಲಕ್ಷ ಜನ ಸೇರ್ಲೇಬೇಕು. ಗೊಂಜಾಳಕ್ ಮೆಕ್ಕೆಜೋಳ ಇವತ್ತು 2400 ರೂಪಾಯಿ ಇದ್ದದ್ದ 1800 ರೂಪಾಯಿ ಮಾಡ್ಯಾರ. ತಾಯಿಗಂಡ್ರು ಒಬ್ಬರು MLA ಮಾತಾಡತ್ತಾರ? ಯಾಕಪ್ಪ ಓಟ್ ಹಾಕಿದಲ್ಲ ಅವ್ರಿಗೆ, ಅಧಿಕಾರ ಕೊಟ್ಟದಲ್ಲ, ಪಗಾರ ಕೊಟ್ಟದು, ಗಾಡಿ ಕೊಟ್ಟದು, ಗನ್ಮ್ಯಾನ್ ಕೊಟ್ಟದು, ಮನಿ ಕೊಟ್ಟದು. ಒಬ್ಬ MLA ಮೆಕ್ಕೆಜೋಳಕ್ಕೆ ರೇಟ್ ಕಡಿಮೆ ಆಗೈತೆ ಅಂತೇಳಿ ಹೋರಾಟ ಇಲ್ಲ, ಕೇಳುವಂತ ಪರಿಸ್ಥಿತಿ ಇಲ್ಲ. ಎಲ್ಲ ರೀತಿಯಿಂದ ಇವತ್ತ ಕಬ್ಬು ಬೆಳೆಗಾರನ ಕೊಲ್ತಕ್ಕಂತ ಕೆಲಸ ಮಾಡತ್ತಾರು. ಮೆಕ್ಕೆಜೋಳನ, ಭತ್ತ, ರಾಗಿ, ಜೋಳ ಇಡೀ ರಾಜ್ಯವ್ಯಾಪಿ ಕಬ್ಬು ಒಂದು ಬಿಟ್ರೆ ಬೇರೆ ಯಾವುದು ಬೆಳೆ ಉಳಿದಿಲ್ಲ. ಎಲ್ಲಾ ಬೆಳೆ ನಾಶ ಆಗೈತೆ. ರಾಜ್ಯದ ಮುಖ್ಯಮಂತ್ರಿ ನರೇಂದ್ರ ಮೋದಿ ದನ ಕಾಯಕ ಹಚ್ಕೊಡುದು ಅವ್ರನ್ನ. ಅಲ್ಪ ಪರಿಹಾರ ಇವತ್ತಿನವರೆಗೆ ಕೊಟ್ಟಿಲ್ಲ. ಎಂದ 2 ತಿಂಗಳಾತು ಇವತ್ತು.
ಇದನ್ನ ಅರ್ಥ ಮಾಡ್ಕೊಂಡು ಕರ್ನಾಟಕ ರಾಜ್ಯ ರೈತ ಸಂಘ ತಕ್ಷಣ ಎಚ್ಚೆತ್ತುಕೊಂಡ ಕರಿಂದ ಮರುದಿವಸ ಅಂದ್ರ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಫ್ಯಾಕ್ಟರಿಗೆ ಮುತ್ತಿಗೆ ಹಾಕುವಂತ ಕೆಲಸ ನಾವು ಮಾಡಿದೆವು. ಏನಪ್ಪಾ ಅಂತಂದ್ರ ಬೆಲೆ ನಿಗದಿ ಮಾಡಬೇಕು, ಫ್ಯಾಕ್ಟರಿ ಚಾಲು ಮಾಡಬೇಕು. ಅಲ್ಲಿವರೆಗೆ ಯಾವ ಫ್ಯಾಕ್ಟರಿಗೂ ಚಾಲು ಮಾಡಕ್ಕೆ ಅವಕಾಶ ಕೊಡಂಗಿಲ್ಲ ಅಂತ ಹೇಳಿ ಎಲ್ಲ ರೈತರ ನಾವೊಂದು ತೀರ್ಮಾನ ಮಾಡಿದ್ವು. ಅದರ ಪ್ರಕಾರ.